ವಿಶ್ ಮಾಡಿದ್ರ <clears throat> ಸೆಲೆಬ್ರಿಟಿಗಳು ಬಿಗ್ ಬಾಸ್ ವಿನ್ ಆದ್ಮೇಲೆ ನಿಮ್ಗೆ ಫೋನ್ ಮಾಡಿ ಕರೆ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರ ಅಂತ?
ಅಂದ್ರೆ ನಮ್ಮ ಅನುಸರಕ್ಕಾಗಲಿ, ನಮ್ಮ ಅವರೆಲ್ಲ, ನಮ್ಮ ಜೀ ಕನ್ನಡ ಟೀಮ್ ಅವರೆಲ್ಲ ಎಲ್ಲಾರು ಮಾಡ್ಯಾರಿ. ನಮ್ಮ ಸರಿಗಮಪ ನಮ್ದು ಯಾರು ಬ್ಯಾಚ್ ಇದ್ರು ಅವರೆಲ್ಲರೂ ವಿಶ್ ಜಗ್ಗ ಮಂದಿ ಇದು ಮಾಡ್ಯಾರ, ಸಪೋರ್ಟ್ ಮಾಡ್ಯಾರ, ವಿಶ್ ಮಾಡ್ಯಾರ.
ಈಗ ಎಲ್ಲರಿಗೂ ಒಂದೇ ಒಂದು ಕುತೂಹಲ, ಹನುಮಂತನ ಮದ್ವಿನ ಭರ್ಜರಿ ಮಾಡ್ಬೇಕಂತೇಳಿ. ಆ ಮದ್ವೆ ಬಗ್ಗೆ ಹನುಮಂತ ಹೇಳ್ತಾನ, ಏನ್ ಹೇಳ್ತಾನಂತ?
ಹಾಂ, ಮಾಡಣ್ರಿ, ಎಲ್ಲ ಕರೇನ್ರಿ, ಗಿಚ್ಚು ಮಾಡೋಣ.
ಹ್ಮ್ ಎಲ್ಲಾರು ಕರಿತೀರಿ. ಹ್ಮ್ ಹ್ಮ್ ಒಟ್ಟು ಖುಷಿ ಆಗತ್ತೆ, ಒಟ್ಟು ಖುಷಿ ಆಗತ್ತೆ.
ತುಟ್ತಿ ಅಂತ ಆ ಕಡೆ ಹೋಗ್ಬಿಟ್ರೆ ಹೆಂಗ್?
ಏ ಖುಷಿ ಆಕೈತಿ, ಭಾರಿ ಖುಷಿ ಆಯ್ತು.
ಹ್ಮ್
ನನಗೆ ಬಿಗ್ ಬಾಸ್ ಮನಿ ಅಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಆತು.
ಏನ್ ಪಾಠ ಕಲ್ತ್ರಿ ಅಲ್ಲಿ?
ಏನ್
ಎಲ್ಲರಿಗೂ ಒಂದು ಹಾಡುಗಳ ಮೂಲಕ ಎಲ್ಲರೂ ಬಾಯ್ ಮಾಡಿ ಚೀರಾಡಿ ಗುದ್ದಾಡಿ ಬಡದಾಡಿ ಫೈನಲಿ ಬರಕ್ ಪ್ರಯತ್ನ ಮಾಡಿದ್ರ. ನೀವು ಜಸ್ಟ್ ಎರಡು ಹಾಡ್ ಲೈನ್ ಮೂಲಕ ಬಿಗ್ ಬಾಸ್ ವಿನ್ ಆಗ್ಬಿಟ್ರಿ. ಅರ್ಥ ಆತ್ರಿ?
ಹಾಂ ಹಾಂ ಏನಿಲ್ಲ, ಅಲ್ಲಿ ಜಾಸ್ತಿ ಇದೇನು ಮಾಡಕ್ಕಿಲ್ಲ.
ಹ್ಮ್
ನಾವು ಹೆಂಗ್ ಇರ್ತೀವಿ ಹಂಗೆ ಇದ್ಬಿಟ್ರೆ ಮುಗಿದ್ ಹೋತ್ರಿ.
ಹ್ಮ್
ಅಲ್ಲಿ ಜಾಸ್ತಿ ನಾವು ಹಂಗೆ ಮಾಡ್ಬೇಕು ಹಿಂಗೆ ಮಾಡಕ್ ಏನು ಇರಂಗಿಲ್ಲ ರೀ.
ಹ್ಮ್
ನಮ್ಮ ಪಾಡಿಗೆ ನಾವು ತಿಂದ್ವಿ ಉಂಡ್ವಿ ಆಟ ಆಡ್ದೆ ಅಂದ್ರೆ ಆರಾಮ್ ಇರ್ತೀವಿ.
ಹ್ಮ್.
ಸುಮ್ಮನೆ ಇಲ್ಲ ಬರ ತಲೆ ಕೆಡ್ಸ್ಕೊಂಡ್ರೆ ತಲೆನೂ ಹಾಪಾಕೈತಿ, ಲಗುನ ಹೊರಗೆ ಬಂದ್ಬಿಡ್ತೀವಿ.